Neerinahejje ಏನಿದೆ ಅದರಲ್ಲಿ? ಆ ಬುಕ್ಕಲ್ಲಿ ಕಾವೇರಿ ಬಗ್ಗೆ ಕೃಷ್ಣ ಬಗ್ಗೆನೂ ಬರೆದಿದ್ದಾರೆ. ಪಾಪ ಹೇಳ್ತಾರೆ, 2 ಬಾರಿ ನಾನು ನೀರಾವರಿ ಸಚಿವನಾಗಕ್ಕೆ ಕಾರಣ ನಾನು ಹುಟ್ಟಿದ್ದಕ್ಕೆ ಏನಾದರೂ ಮಾಡಿ ರಾಜ್ಯದ ನೀರಾವರಿ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ, ಒಂದು ಕ್ರಾಂತಿ ಮಾಡಬೇಕು ಅಂತ ಹೇಳಿ ನೀರಾವರಿ ಮಂತ್ರಿ ಆದೆ ಅಂತ ಅದ್ರಲ್ಲಿ ಬುಕ್ಕಲ್ಲಿ ಹೇಳ್ಕೊತಾರೆ. ಆ ಬುಕ್ ಓದಿದ್ರೆ ನೀರು ಹೆಂಗೆ ಉಳಿಸ್ತೀನಿ ಅಂತಕ್ಕಂಥದ್ದಕ್ಕೆ ಏನು ವಿಷಯವೇ ಇಲ್ಲ. ಯಾವ ಪೇಜಲ್ಲಿ ನೋಡಿದ್ರು ಯಾವುದೋ ಹಳೆ ಕತೆಗಳೇನೋ ಯಾವುದೋ ಬೇರೆ ಬುಕ್ಕಲ್ಲಿ ಬರ್ದಿರೋದನ್ನ ಇದಕ್ಕೆ ತೆಗೆದು ಹಂಗೇನೆ copyandpaste. ನಾನು ಭಾಳ ಕಷ್ಟಪಟ್ಟು ಪರವಾಗಿಲ್ಲಪ್ಪ, ಇಂಥ ಒಂದು ಬ್ಯುಸಿ ಇದರಲ್ಲೂ ಇಷ್ಟೆಲ್ಲ ಬರೀತಕ್ಕಂಥದ್ದಕ್ಕೆ ಅವರಿಗೆ ನೀರಾವರಿ ಬಗ್ಗೆ ಇರ್ತಕ್ಕಂಥ ಕಮಿಟ್ಮೆಂಟ್ ಇದೆಯಲ್ಲ ಅಂತ ನನಗೂ ಸ್ವಲ್ಪ ಆಶ್ಚರ್ಯ ಆಗಿತ್ತು. ಮೇಕೆದಾಟು ಜನತೆ ಮುಂದೆ ಹೇಳಿದ್ರು ಇವರು, ನಮ್ಮ ನೀರು ನಮ್ಮ ಹಕ್ಕು. ಇಲ್ಲಿ ಪ್ರಶ್ನೆ ಸುಪ್ರೀಂ ಕೋರ್ಟಲ್ಲಿ ಹೌದು ಮೊನ್ನೆ ತೀರ್ಪು ಕೊಟ್ಟಿರೋದು ಕರ್ನಾಟಕಕ್ಕೆ ಸಂದಂಥ ಜಯ ಅಂತಾರೆ. ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಮೇಕೆದಾಟು ವಿಷಯದಲ್ಲಿ ನೀವೇನು ಬಂದಿದ್ದೀರಿ, ನಾವು ಟೆಕ್ನಿಕಲಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥದ್ದಕ್ಕೆ we are not actually technical persons, ನೀವು CWS ಮುಂದೆ ಹೋಗಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಲ್ಲಿ ಹೋಗಿ ಈಗ ಇವರು ಸರ್ಕಾರದಿಂದ ಇವರು ಅಧಿಕಾರಿಗಳು ಇವರು ಅಹವಾಲು ಕೊಡಬೇಕಾದ್ರೆ ಇವರು ತಮಿಳ್ನಾಡವ್ರು ಸುಮ್ಮನೆ ಕೂತಿರ್ತಾರೆ, ಅವರು ಕೊಡ್ತಾರೆ. ತಮಿಳ್ನಾಡವ್ರು ಇವ್ರ ಪಾರ್ಟ್ನರೇ ತಾನೆ, ಕೂತ್ಕೊಂಡು ಮಾತಾಡಬೇಕಲ್ಲ ಹೋಗಿ, ಇಲ್ಲಪ್ಪ ನಿಮಗೂ ನೀರು ಕೊಡ್ತೀವಿ, ನಾವು ನೀರು ತಗೋತೀವಿ, ಒಪ್ಕೊಳ್ಳಿ ಅಂತೇಳಿ. ನಾನು ಅಲ್ಲಿರ್ತಕ್ಕಂಥ ಟೆಕ್ನಿಕಲ್ ಪ್ರಾಬ್ಲಮ್ಮು, ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ ಈಗ. ಅಷ್ಟು ಸುಲಭ ಇಲ್ಲ ಅಲ್ಲಿ. 12,000 ಎಕರೆ ಅರಣ್ಯ ಪ್ರದೇಶ, ಅದು ಎಷ್ಟು ಸಾವಿರ ಲಕ್ಷ ಪ್ರಾಣಿಗಳಿದಾವೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಈ ಪ್ರಾಧಿಕಾರಗಳು ಬರೀ ಕೇಂದ್ರ ಸರ್ಕಾರದ ಪವರ್ ಇಲ್ಲ ಅಲ್ಲಿ. ಪ್ರಜಾಪ್ರಭುತ್ವದ ಈ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಕ್ಕೂ ಸಂಪಾಲೆ ಕೊಟ್ಕೊಂಡಿದ್ದಾರೆ. ಇವ್ರು ಹೇಳ್ತಾರಲ್ಲ ಮಹದೇವಪ್ಪನವರ ಸಂವಿಧಾನ, ಅದರ ಪ್ರಕಾರ ಎಲ್ಲ ರಾಜ್ಯಕ್ಕೂ ಈಕ್ವಲ್ ರೈಟ್ಸ್ ಕೊಟ್ಟುಬಿಟ್ಟವ್ರೆ. ಅವರು ವಾದ ಮಾಡ್ತಾರಲ್ಲಿ, ನಾವಿಲ್ಲಿ ಹೇಳಿದ ತಕ್ಷಣ ಕೇಂದ್ರ ಸರ್ಕಾರದ ಮುಂದೆ ಬಂದು. ಇಷ್ಟು ಸಣ್ಣ ಕನಿಷ್ಠ ಇದು ಇಲ್ವಾ ಇವರಿಗೆ ಜ್ಞಾನ? ಎಷ್ಟು ವರ್ಷದಿಂದ ನಡೀತಾ ಇದೆ ಇದು ನೀರಿನ ಹಂಚಿಕೆ ವಿಷಯದಲ್ಲಿ? ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಏನೇನು ಮಾಡಿದ್ರು? 50 ವರ್ಷ ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರವೇ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರವೇ. ನಿಮ್ಮ ಪಕ್ಷ ಎರಡೂ ಕಡೆ ಇದ್ದಾಗ ಕೊಟ್ಟಿದ್ದೇನು ನೀವು ಕರ್ನಾಟಕಕ್ಕೆ? ಪಾಪ ಕೆ.ಎಲ್. ರಾವ್ ಬಗ್ಗೆ ತುಂಬ ಬರೆದವ್ರೆ ಆ ಬುಕ್ಕಲ್ಲಿ. ಕೆ.ಎಲ್. ರಾವ್ ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳು ಉತ್ತರ ಕರ್ನಾಟಕದ ಮೇಲೆ ಆದಂಥ ಪರಿಣಾಮ ಏನು ಅನ್ನೋದನ್ನು ಏನಾದ್ರು ಸ್ಟಡಿ ಮಾಡಿದ್ರ ಕೇಂದ್ರದ ನೀರಾವರಿ ಮಂತ್ರಿಗಳಾಗಿ?